ನಮಸ್ಕಾರ. ವೃತ್ತಿಜೀವನದ ಬಗ್ಗೆ ಯೋಚನೆ ಶುರುವಾದಾಗ ಗೊಂದಲ ಆಗೋದು ಸಹಜ ಅಲ್ವಾ? ಅದಕ್ಕೆ ಒಂದು ಸ್ಪಷ್ಟ ಪರಿಹಾರ ಕೊಡುವ ಈ ವಿಶ್ಲೇಷಣೆಗೆ ಸ್ವಾಗತ. ಇವತ್ತು ನಾವು ವೃತ್ತಿ ಬದುಕನ್ನ ಪ್ಲಾನ್ ಮಾಡೋಕೆ ಒಂದು ತುಂಬಾನೇ ಸಿಂಪಲ್ ಆದ, ಆದರೆ ಪವರ್ಫುಲ್ ಆದ ತಂತ್ರದ ಬಗ್ಗೆ ಮಾತಾಡೋಣ. ಬನ್ನಿ, ನೇರವಾಗಿ ವಿಷಯಕ್ಕೆ ಹೋಗೋಣ.
ಮುಂದೇನ್ ಮಾಡೋದು? ಯಾವ ದಾರಿ ಹಿಡಿದ್ರೆ ಸರಿ? ಈ ತರಹದ ಪ್ರಶ್ನೆಗಳು ನಮ್ಮೆಲ್ಲರನ್ನೂ ಕಾಡೇ ಕಾಡುತ್ತೆ. ಒಂದೇ ಒಂದು ಕರೆಕ್ಟ್ ಆಯ್ಕೆ ಮಾಡಬೇಕು ಅನ್ನೋ ಪ್ರೆಷರ್ ಇದೆಯಲ್ಲ, ಅದು ಕೆಲವೊಮ್ಮೆ ನಮ್ಮನ್ನ ಸಿಕ್ಕಾಪಟ್ಟೆ ಚಿಂತೆಗೆ ತಳ್ಳಿಬಿಡುತ್ತೆ. ಆದರೆ ಈ ಚಿಂತೆಯನ್ನ ಕಡಿಮೆ ಮಾಡಕ್ಕೆ ಒಂದು ಸೂಪರ್ ದಾರಿ ಇದೆ.
ಸೊ ವೃತ್ತಿ ಪ್ಲಾನಿಂಗ್ನಲ್ಲಿರೋ ಅತಿ ದೊಡ್ಡ ಚಾಲೆಂಜ್ ಅಂದ್ರೆ ಅನಿಶ್ಚಿತತೆ. ಅಂದ್ರೆ ಮುಂದೇನಾಗುತ್ತೆ ಅಂತ ಹೇಳೋಕ್ಕಾಗಲ್ಲ. ನೋಡಿ, ನಮ್ಮ ಇಂಟ್ರೆಸ್ಟ್ಗಳು ಬದಲಾಗ್ಬೋದು, ಹೊಸ ಅವಕಾಶಗಳು ಬರ್ಬೋದು. ಹಾಗಾಗಿ ಒಂದೇ ಒಂದು ಗೋಲ್ ಮೇಲೆ ಪೂರ್ತಿಯಾಗಿ ಡಿಪೆಂಡ್ ಆಗೋದು ಸ್ವಲ್ಪ ರಿಸ್ಕಿ ಅಲ್ವಾ? ಅದಕ್ಕೇನೆ ನಮ್ಗೆ ಒಂದು ಹೊಸ ರೀತಿಯ ಪ್ಲಾನಿಂಗ್ ಬೇಕಾಗಿದೆ.
ಈ ವಿಧಾನದ ಮುಖ್ಯ ಉದ್ದೇಶನೇ ಅದು. ಒಂದೇ ಒಂದು ಕೆರಿಯರ್ ಪಾತ್ಗೆ ಅಂಟ್ಕೊಳ್ಳೋ ಬದಲು ಬೇರೆ ಬೇರೆ ಸಾಧ್ಯತೆಗಳಿಗೂ ರೆಡಿ ಆಗೋದು. ಇದರಿಂದ ಏನಾಗತ್ತೆ ಅಂದ್ರೆ ನಮ್ಮ ಕಾನ್ಫಿಡೆನ್ಸ್ ಹೆಚ್ಚಾಗತ್ತೆ. ಇದು ಬರೀ ಒಂದು ಪ್ಲಾನ್ ಅಷ್ಟೇ ಅಲ್ಲ, ಇದೊಂಥರ ಮೆಂಟಲ್ ಪ್ರಿಪರೇಷನ್ ಇದ್ದಾಗೆ.
ಸರಿ, ಈಗ ಈ ವಿಶ್ಲೇಷಣೆಯ ಅತಿ ಮುಖ್ಯವಾದ ಭಾಗಕ್ಕೆ ಬಂದಿದ್ದೇವೆ. ಅದೇ ABC framework. ಅಂದ್ರೆ ಏನು? ಒಂದಲ್ಲ, ಎರಡಲ್ಲ, ಬರೋಬ್ಬರಿ ಮೂರು ಪ್ಲಾನ್ಗಳನ್ನ ಮಾಡ್ಕೊಳ್ಳೋದು. ಇದು ಹೇಗೆ ವರ್ಕ್ ಆಗತ್ತೆ ಅಂತ ನೋಡೋಣ ಬನ್ನಿ.
ಈ ಸ್ಲೈಡ್ನಲ್ಲಿರೋ ವಿಷಯ ಇದೆಯಲ್ಲ, ಇದು ತುಂಬಾನೇ ಇಂಟ್ರೆಸ್ಟಿಂಗ್. ನೋಡಿ, ಪ್ಲಾನ್ ಎ ಅಂದ್ರೆ ನಮ್ಮ ಡ್ರೀಮ್ ಕೆರಿಯರ್, ನಮ್ಗೆ ಎಲ್ಲಕ್ಕಿಂತ ಹೆಚ್ಚು ಇಷ್ಟ ಆಗೋ ದಾರಿ. ಸರಿ, ಒಂದು ವೇಳೆ ಪ್ಲಾನ್ ಎ ವರ್ಕೌಟ್ ಆಗ್ಲಿಲ್ಲ ಅಂದ್ರೆ ಆಗ ಬರೋದೇ ಪ್ಲಾನ್ ಬಿ. ಇದು ಪ್ಲಾನ್ ಎಗೆ ಸಂಬಂಧಪಟ್ಟ ಕ್ಷೇತ್ರದಲ್ಲೇ ಇರ್ಬೋದು ಅಥವಾ ಪೂರ್ತಿ ಬೇರೆನೇ ಇರಬಹುದು. ಇನ್ನು ಪ್ಲಾನ್ ಸಿ, ಇದು ನಮ್ಮ ಸೇಫ್ಟಿ ನೆಟ್ ಇದ್ದ ಹಾಗೆ, ಅಂದ್ರೆ ಒಂದು ಸ್ಟೇಬಲ್ ಆದ ಆಯ್ಕೆ ಅಥವಾ ನಮಗೆ ಇಂಟ್ರೆಸ್ಟ್ ಇರೋ ಮತ್ತೊಂದು ಫೀಲ್ಡ್.
ಈ ಪಾಯಿಂಟನ್ನು ನಾವು ಖಂಡಿತ ನೆನಪಿಟ್ಕೊಳ್ಬೇಕು. ಪ್ಲಾನ್ ಬಿ, ಪ್ಲಾನ್ ಸಿ ಇದೆ ಅಂದ್ರೆ ನಮಗೆ ಕನ್ಫ್ಯೂಷನ್ ಇದೆ ಅಂತ ಅರ್ಥ ಅಲ್ಲ. ಬದಲಿಗೆ ಫ್ಯೂಚರ್ನಲ್ಲಿ ಬರುವ ಯಾವುದೇ ಚಾಲೆಂಜನ್ನ ಫೇಸ್ ಮಾಡೋಕ್ಕೆ ನಾವು ರೆಡಿ ಇದೀವಿ ಅನ್ನೋದರ ಸಂಕೇತ ಇದು. ಇದು ಫೇಲ್ಯೂರ್ ಬಗ್ಗೆ ಇರೋ ಭಯವನ್ನ ಕಡಿಮೆ ಮಾಡುತ್ತೆ, ಅಲ್ಲದೆ ನಮ್ಮ ಇಂಟೆಲಿಜೆನ್ಸ್ ಮತ್ತು ದೂರದೃಷ್ಟಿಯನ್ನು ತೋರಿಸುತ್ತೆ.
ಓಕೆ, ಈ ಪ್ಲಾನ್ಗಳ ಬಗ್ಗೆ ಈಗ ಗೊತ್ತಾಯ್ತು. ಆದ್ರೆ ಇದನ್ನ ನಮಗೋಸ್ಕರ ಹೇಗೆ ರೆಡಿ ಮಾಡ್ಕೊಳ್ಳೋದು? ಬನ್ನಿ, ಅದರ ಪ್ರಾಕ್ಟಿಕಲ್ ಸ್ಟೆಪ್ಸ್ಗಳನ್ನ ನೋಡೋಣ. ಇದು ತುಂಬಾನೇ ಸಿಂಪಲ್ ಮತ್ತು ಎಫೆಕ್ಟಿವ್ ಕೂಡ.
ಈ ಆರು ಸ್ಟೆಪ್ಸ್ ಫಾಲೋ ಮಾಡಿದ್ರೆ ಸಾಕು. ಸ್ಟೆಪ್ 1, ನಮ್ಮ ಎ, ಬಿ ಮತ್ತು ಸಿ ಪ್ಲಾನ್ಗಳು ಯಾವುದು ಅಂತ ಕ್ಲಿಯರ್ ಆಗಿ ಬರೆದುಕೊಳ್ಬೇಕು. ಸ್ಟೆಪ್ 2, ಪ್ರತಿಯೊಂದು ಪ್ಲಾನ್ಗೂ ಯಾವ ಎಜುಕೇಷನ್ ಬೇಕು, ಯಾವ ಕೋರ್ಸ್ ಮಾಡಬೇಕು ಅಂತ ರಿಸರ್ಚ್ ಮಾಡೋದು. ಸ್ಟೆಪ್ 3 ಮತ್ತು 4, ಆ ಕೋರ್ಸ್ಗಳು ಎಲ್ಲಿ ಸಿಗುತ್ತೆ ಮತ್ತೆ ಅದಕ್ಕೆ ಎಷ್ಟು ಖರ್ಚಾಗ್ಬೋದು ಅಂತ ಒಂದು ಅಂದಾಜು ಮಾಡೋದು. ಸ್ಟೆಪ್ 5, ಈ ಪ್ರತಿಯೊಂದು ದಾರಿಯಲ್ಲೂ ಏನೇನು ಅಡೆತಡೆಗಳು ಬರ್ಬೋದು ಅಂತ ಮೊದಲೇ ಯೋಚಿಸೋದು. ಮತ್ತು ಕೊನೆಯದಾಗಿ ಸ್ಟೆಪ್ 6, ಈ ಗುರಿಗಳನ್ನ ತಲುಪೋಕೆ ಇವತ್ತೇ ತಗೋಬೋದಾದ ಚಿಕ್ಕ ಪುಟ್ಟ ಸ್ಟೆಪ್ಸ್ ಯಾವುದು ಅಂತ ಒಂದು ಲಿಸ್ಟ್ ಮಾಡೋದು.
ಸರಿ, ಈ ABC framework ಬೇರೆ ಬೇರೆ ಕೆರಿಯರ್ ಗೋಲ್ಸ್ಗೆ ಹೇಗೆ ಅಪ್ಲೈ ಆಗತ್ತೆ ಅಂತ ಅರ್ಥ ಮಾಡ್ಕೊಳ್ಳೋಕೆ ಒಂದೆರಡು ಉದಾಹರಣೆಗಳನ್ನು ನೋಡೋಣ. ಇದರಿಂದ ವಿಷಯ ಇನ್ನಷ್ಟು ಕ್ಲಿಯರ್ ಆಗತ್ತೆ.
ನೋಡಿ, ಈ ಎಕ್ಸಾಂಪಲ್ಸ್ ಎಷ್ಟು ಚೆನ್ನಾಗಿ ಎಲ್ಲವನ್ನೂ ವಿವರಿಸುತ್ತೆ. ಈಗ ಹೆಲ್ತ್ ಕೇರ್ ಫೀಲ್ಡ್ ತಗೊಳ್ಳೋಣ. ಡಾಕ್ಟರ್ ಆಗೋದು ಪ್ಲಾನ್ ಎ ಅಂದ್ಕೊಂಡ್ರೆ ನರ್ಸ್ ಅಥವಾ ಫಿಸಿಯೋಥೆರಪಿಸ್ಟ್ ಆಗೋದು ಪ್ಲಾನ್ ಬಿ ಆಗ್ಬೋದು. ಇನ್ನು ಲ್ಯಾಬ್ ಟೆಕ್ನಿಷಿಯನ್ ಆಗೋದು ಪ್ಲಾನ್ ಸಿ ಆಗಿರ್ಬೋದು. ಅದೇ ರೀತಿ ಎಜುಕೇಷನ್ ಫೀಲ್ಡ್ನಲ್ಲಿ ಟೀಚರ್ ಆಗೋದು ಮೊದಲ ಆಯ್ಕೆಯಾದರೆ ಕೌನ್ಸಿಲರ್ ಅಥವಾ ಎಜುಕೇಷನ್ ಅಡ್ಮಿನಿಸ್ಟ್ರೇಟರ್ ಆಗೋದು ಒಳ್ಳೆ ಪರ್ಯಾಯ ಆಯ್ಕೆಗಳಾಗಬಲ್ಲವು.
ಈ ಪ್ಲಾನ್ಗಳನ್ನೆಲ್ಲ ರೆಡಿ ಮಾಡಿದ ಮೇಲೆ ಒಂದು ಮುಖ್ಯವಾದ ವಿಷಯವನ್ನ ನಾವೆಲ್ಲರೂ ನೆನಪಿನಲ್ಲಿಡಬೇಕು. ಕೆರಿಯರ್ ಪ್ಲಾನಿಂಗ್ ಅನ್ನೋದು ಒಮ್ಮೆ ಮಾಡಿ ಮುಗಿಸುವ ಕೆಲಸ ಅಲ್ಲ, ಬದಲಿಗೆ ಇದೊಂದು ನಿರಂತರ ಪ್ರಯಾಣ. ಈ ರೀತಿ ನಮ್ಮ ಆಲೋಚನೆಯನ್ನ ಬದಲಾಯಿಸಿಕೊಳ್ಳೋದು ತುಂಬಾನೇ ಮುಖ್ಯ.
ನೋಡಿ, ಈ ಪ್ಲಾನಿಂಗ್ಗೆ ಅವಸರ ಮಾಡೋ ಅಗತ್ಯವೇ ಇಲ್ಲ. ಮೂಲಗಳ ಪ್ರಕಾರ ಇದಕ್ಕೆ ಆರಾಮಾಗಿ ಒಂದು ತಿಂಗಳ ಸಮಯ ತಗೋಬೋದು. ಮೊದಲನೇ ವಾರ ಫ್ಯಾಮಿಲಿ ಜೊತೆ ಮಾತಾಡಿ, ಎರಡನೇ ವಾರ ಟೀಚರ್ಸ್ ಜೊತೆ ಡಿಸ್ಕಸ್ ಮಾಡಿ, ಆಮೇಲೆ ಬೇಕಾದ ಇನ್ಫಾರ್ಮೇಷನ್ ಕಲೆಕ್ಟ್ ಮಾಡಿ, ನಿಧಾನವಾಗಿ ಯೋಚನೆ ಮಾಡಿ ಫೈನಲ್ ಮಾಡೋದು ಬೆಸ್ಟ್.
ಇನ್ನು ಕೆರಿಯರ್ ಪ್ಲಾನಿಂಗ್ ಮಾಡುವಾಗ ಹಣಕಾಸು ಮತ್ತು ಫ್ಯಾಮಿಲಿ ಸಪೋರ್ಟ್ನಂತಹ ಪ್ರಾಕ್ಟಿಕಲ್ ವಿಷಯಗಳನ್ನ ಮರೆಯೋ ಹಾಗೆ ಇಲ್ಲ. ಈ ಬಗ್ಗೆ ಪೇರೆಂಟ್ಸ್ ಅಥವಾ ಗಾರ್ಡಿಯನ್ಸ್ ಜೊತೆ ಓಪನ್ ಆಗಿ ಮಾತಾಡೋದು ತುಂಬಾನೇ ಇಂಪಾರ್ಟೆಂಟ್. ಅಷ್ಟೇ ಅಲ್ಲ, ಸ್ಕಾಲರ್ಶಿಪ್ ಅಥವಾ ಲೋನ್ ಅವಕಾಶಗಳ ಬಗ್ಗೆನೂ ತಿಳ್ಕೊಂಡಿರೋದು ಒಳ್ಳೆಯದು.
ಸೊ ಈ ಇಡೀ ವಿಶ್ಲೇಷಣೆಯ ಪ್ರಮುಖ ಸಂದೇಶ ಏನ್ ಗೊತ್ತಾ? ನಮ್ಮ ಪ್ಲಾನ್ಗಳು ಬದಲಾಗಬಹುದು, ಅದು ತುಂಬಾನೇ ಸಹಜ. ಆದರೆ ನಮ್ಮತ್ರ ಪರ್ಯಾಯ ಆಯ್ಕೆಗಳಿದ್ರೆ ಯಾವುದೇ ಬದಲಾವಣೆಯನ್ನ ನಾವು ಧೈರ್ಯವಾಗಿ ಎದುರಿಸಬಹುದು. ನಿಜವಾದ ಗುರಿ ಅಂದ್ರೆ ಬದಲಾವಣೆಯನ್ನ ಭಯ ಇಲ್ಲದೆ ಬುದ್ಧಿವಂತಿಕೆಯಿಂದ ಸ್ವೀಕರಿಸೋಕೆ ರೆಡಿಯಾಗಿರೋದು.
ಹಾಗಾದ್ರೆ ಕೊನೆಯದಾಗಿ ನಾವು ಕಲಿಬೇಕಾದ ಪಾಠ ಏನು ಅಂದ್ರೆ, ಒಂದೇ ದಾರಿಗೆ ಅಂಟ್ಕೊಳ್ಳೋ ಬದಲು ಬೇರೆ ಬೇರೆ ಸಾಧ್ಯತೆಗಳನ್ನ ಹುಡುಕೋದು ನಮ್ಮನ್ನ ಇನ್ನಷ್ಟು ಸ್ಟ್ರಾಂಗ್ ಮಾಡುತ್ತೆ. ಇವು ಬರೀ ಪ್ಲಾನ್ಗಳು ಮಾತ್ರ ಅಲ್ಲ, ಕಾನ್ಫಿಡೆನ್ಸ್ನಿಂದ ನಮ್ಮ ಫ್ಯೂಚರ್ನ ಎದುರಿಸೋಕೆ ಬೇಕಾದ ಒಂದು ತಂತ್ರ. ಹಾಗಾದ್ರೆ ನಮ್ಮದೇ ಆದ ABC ಪ್ಲಾನನ್ನ ರೆಡಿ ಮಾಡೋಕೆ ಇದು ಸರಿಯಾದ ಸಮಯ ಅಲ್ವಾ? ಯೋಚನೆ ಮಾಡಿ.